ನಮಸ್ಕಾರ, CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಸರೋಜ ರಳಿ ಮಾಡುವ ಹಾರ್ದಿಕ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಗಣರಾಜ್ಯೋತ್ಸವ ವಿವಿಧ ಪಡೆಗಳ ತುಕ್ಕಡಿಯಿಂದ ನಡೆದ ಆಕರ್ಷಕ ಪಥಸಂಚಲನ. ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗುವುದೇ ನನ್ನ ಗುರಿ, ಸಚಿವ ಈಶ್ವರ್ ಖಂಡ್ರೆ. ಬಿಗ್ ಬಾಸ್ ಹಿಂದಿ ಅರುಣ್ ಮಾಶೆಟ್ಟಿ ಅವರ ಗೆಲುವಿಗಾಗಿ ಪಾಪ್ನಾಶ್ನಲ್ಲಿ ಅಭಿಮಾನಿಗಳಿಂದ ವಿಶೇಷ ಪೂಜೆ. ಕಾಂಗ್ರೆಸ್ ಪಕ್ಷ ಬರೀ ಅಧಿಕಾರಕ್ಕಾಗಿ ಹುಟ್ಟಿಕೊಂಡಿರುವ ಪಕ್ಷವಲ್ಲ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ. ಭಾರತ ಸಂವಿಧಾನದ ವಿಶ್ವದಲ್ಲೇ ಶ್ರೇಷ್ಠ, ಶಾಸಕ ಪ್ರಭು ಚವ್ಹಾಣ್ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಮಹನೀಯರಿಗೆ ಪ್ರಶಸ್ತಿ ಸನ್ಮಾನ. 75ನೇ ಗಣರಾಜ್ಯೋತ್ಸವದ ನಗರ ಸೇರಿದಂತೆ ಸಡಗರ ಸಂಭ್ರಮದಿಂದ ಮನೆ ಮಾಡಿತ್ತು. ಸರ್ಕಾರಿ ಎಲ್ಲ ಕಚೇರಿಗಳಲ್ಲಿ ಅಧಿಕಾರಿಗಳ ತ್ರಿವರ್ಣ ಧ್ವಜಾರೋಹಣ ಮಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿಯ ನೆಹರು ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ 75ನೇ ಗಣರಾಜ್ಯೋತ್ಸವದ ಸಮಾರಂಭವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ತುಕಡಿಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಜಿಲ್ಲಾ ಶಸ್ತ್ರ ಪೊಲೀಸ್ ಪಡೆ, ಕರ್ನಾಟಕ ರಾಜ್ಯ ಮೀಸಲು ಶಸ್ತ್ರ ಪಡೆ, ನಾಗರಿಕ ಪೊಲೀಸ್ ಪಡೆ, ಅಕ್ಕ ಪಡೆ, ಹಿರಿಯ ವಿಭಾಗ ಎನ್ಎಸ್ಸಿ, ಕಿರಿಯ ವಿಭಾಗದ ಎನ್ಸಿಸಿ, ಭಾರತ ಸೇವಾದಳ ಮತ್ತು ಅಂಧ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸಿದ್ದರು. ಬ್ಯಾಂಡ್ ಧ್ವನಿಯು ಬರುತ್ತಿದ್ದಂತೆ ಪಥಸಂಚಲನದಲ್ಲಿದ್ದ ಪಡೆಗಳು ಎಡ ಬಲ ಹೆಜ್ಜೆ ಹಾಕುತ್ತಾ ಕೈ ಬೀಸುತ್ತಾ ನೋಡುಗರ ಗಮನ ಸೆಳೆಯಿತು. ಇದೇ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಮ್ಮಿಕೊಂಡ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಸಚಿವರು ಹಸಿರು ಧ್ವಜ ತೋರಿಸುವ ಮುಖಾಂತರ ಚಾಲನೆ ನೀಡಿದರು. ಇದೇ ವೇಳೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಅರವಿಂದ್ ಕುಮಾರ್ ಅರಳಿ, ರಘುನಾಥ್ ಮಲ್ಕಾಪುರೆ, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸಣ್ಣ ಎಸ್ಎಲ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸೇರಿದಂತೆ ಸಂಘಗಳ ಮುಖಂಡರು ಇದ್ದರು.
ಅವರ ನೇತೃತ್ವದ ತಂಡ ಜೋರಾದ ಚಪ್ಪಾಳೆಯೊಂದಿಗೆ ಆ ತಂಡಕ್ಕೆ ನಾವು ಅಭಿನಂದಿಸೋಣ. JR ತುಕಡಿ ಇದೀಗ ನಮ್ಮ ಮುಂದಿನಿಂದ ಆಕರ್ಷಕ ಪಥ ಸಂಚಲನದ ಮೂಲಕ ಹಾದು ಹೋಗ್ತಾ ಇದೆ. ಕೆಎಸ್ಆರ್ಪಿಯ ತುಕಡಿ ಇದೀಗ ನಾಗರಿಕ ಪೊಲೀಸ್ನ ತಂಡ ಅಮರ್ ಕುಲಕರ್ಣಿ PSI ಅವರ ನೇತೃತ್ವದಲ್ಲಿ ಇದೀಗ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ. ನಮ್ಮ ಬೀದರ್ ಜಿಲ್ಲೆಯ ಅತ್ಯಂತ ಹೆಚ್ಚು ಕೊಡುಗೆಯನ್ನು ಕೊಡುತ್ತಿರುವಂತಹ ಅಕ್ಕ ಪಡೆ ಶ್ರೀಮತಿ ಸುವರ್ಣ PSI ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಕ್ಕ ಪಡೆಗೆ ಅಭಿನಂದಿಸೋಣ. ಅಬಕಾರಿ ನರೇಂದ್ರ PSI ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ನಮ್ಮ ಬೀದರ್ ಇಡೀ ವಿಶ್ವಕ್ಕೆ ಪ್ರಪ್ರಥಮ ಪಾರ್ಲಿಮೆಂಟ್ನ ಮೂಲಕ.
ಅರಿವು ಮೂಡಿಸತಕ್ಕಂಥ ಮೂಲಕ ಸಮಾನತೆಯ ದಿವ್ಯ ಸಂದೇಶ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಲ್ಲಿಯ ನೆಹರು ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡ 75ನೇ ಗಣರಾಜ್ಯೋತ್ಸವದ ಸಮಾರಂಭದ ಧ್ವಜಾರೋಹಣ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನೆರವೇರಿಸಿದರು. ನಂತರ ಸೇರಿದ ಜನಸ್ತೋಮವನ್ನು ಉದ್ದೇಶಿಸಿ ಮಾತನಾಡಿ, ಅಸಂಖ್ಯಾತ ದೇಶಪ್ರೇಮಿಗಳ, ಸ್ವತಂತ್ರ ಹೋರಾಟಗಾರರ ತ್ಯಾಗ ಬಲಿದಾನದಿಂದ 2 ಶತಮಾನಗಳಿಗೂ ಅಧಿಕ ಕಾಲ ಪರಕೀಯರ ದಾಸ್ಯದಲ್ಲಿದ್ದ ಭಾರತ ಸ್ವತಂತ್ರ ಪಡೆಯಿತು. 1947 ಆಗಸ್ಟ್ 15ರಂದು ಭಾರತ ಸ್ವತಂತ್ರ ದೇಶವಾಯಿತಾದರೂ ಸಂವಿಧಾನವನ್ನು ಅಂಗೀಕರಿಸಿ ಸ್ವತಂತ್ರ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿದ್ದು, ಜನವರಿ 26, 1950ರಂದು ನಮ್ಮ ಸಂವಿಧಾನ ದೇಶದ ಜನರನ್ನು ಸಶಕ್ತಗೊಳಿಸಿದೆ. ಸರ್ವರಿಗೂ ಸಮಾನತೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನೀಡಿದೆ ಎಂದರು. ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆ 75 ವರ್ಷ ದಾಟಿದರೂ ಗಟ್ಟಿಯಾಗಿ ನಿಲ್ಲಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಕೊಟ್ಟ ಬೃಹತ್ ಲಿಖಿತ ಸಂವಿಧಾನವೇ ಕಾರಣವಾಗಿದೆ ಎಂದು ನುಡಿದರು. ನಾನು ಈ ಹಿಂದೆಯೂ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾಗ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಿದೆ. ಜಿಲ್ಲೆಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದೇ ನನ್ನ ಗುರಿಯಾಗಿದೆ ಎಂದರು. ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾ ಅಭಿಯಾನವನ್ನು ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗುತ್ತಿದ್ದು, ಸಮಾಜದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಮನಸ್ಸುಗಳು ಇದರ ಭಾಗವಾಗಲಿದ್ದಾರೆ. ಜಾಗೃತಿ ಜಾಥಾವನ್ನು ಸ್ತಬ್ಧ ಚಿತ್ರ ಮೂಲಕ ಪ್ರಜಾಪ್ರಭುತ್ವದ ಸಿದ್ಧಾಂತ, ಸಮಾನತೆಯ ತತ್ವ, ಸಮಾಜೋದ್ಧಾರದ ಆಕಾಂಕ್ಷೆಗಳನ್ನು ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ನುಡಿದರು. ಈ ಜಾಥಾವು ಜಿಲ್ಲೆಯ 185 ಗ್ರಾಮ ಪಂಚಾಯಿತಿಗಳಲ್ಲಿ ಫೆಬ್ರವರಿ 23ರವರೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಸಂಚರಿಸಿ ನಂತರ ಬರುವ ಫೆಬ್ರವರಿ 25ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿರುವ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಲಿದೆ ಎಂದು ಸಚಿವ ಈಶ್ವರ ಖಂಡ್ರೆ ತಿಳಿಸಿದರು. ವೇದಿಕೆ ಮೇಲೆ ಪೌರಾಡಳಿತ ಸಚಿವರಾದ ರಹೀಂ ಖಾನ್, ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ರಘುನಾಥ ಮಲ್ಕಾಪುರೆ, ಅರವಿಂದ್ ಕುಮಾರ್ ಅರಳಿ, ನಗರಸಭೆ ಅಧ್ಯಕ್ಷ ಮಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ ಗೋವಿಂದ್ ರೆಡ್ಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಲೆ, ಪೊಲೀಸ್ ಅಧೀಕ್ಷಕ ಚನ್ನಬಸಣ್ಣ, ಎಸ್ಎಲ್ ಸಹಾಯಕ ಆಯುಕ್ತ ಲವೀಶ್ ಓರಡಿಯ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲ್ವಂತ್, ಪೊಲೀಸ್ ಉಪಾಧೀಕ್ಷಕ ಮಹೇಶ್ ಮೃಗಣ್ಣವರು ಸೇರಿದಂತೆ ಇತರರು ಇದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ಕಾಲೇಜಿನ ಶಿಕ್ಷಕರು, ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಂಥದ್ದು 15ನೇ ಆಗಸ್ಟ್ 1947. ನಮ್ಮ ಭಾಗಕ್ಕೆ ವಿಮೋಚನೆ ಸಿಕ್ಕಂಥದ್ದು 17ನೇ ಸೆಪ್ಟೆಂಬರ್ 1948. ನಾವು ನಮ್ಮದೇ ಆದಂತ ಸಂವಿಧಾನವನ್ನು ಅಳವಡಿಸಿಕೊಂಡು ಅದನ್ನು ನಾವು ಜಾರಿಗೆ ತಂದು ನಾವು ಆಡಳಿತ ನಡೆಸ್ತಕ್ಕಂಥದ್ದು 74 ವರ್ಷ ಮುಗಿದು 75ನೇ ವರ್ಷದಲ್ಲಿ ನಾವು ಈಗ ಪಾದಾರ್ಪಣೆ ಮಾಡಿದ್ದೇವೆ. ಇವತ್ತಿನ ದಿವಸ ನಾವೆಲ್ಲ ಇವತ್ತು ನಮ್ಮಲ್ಲಿ ದೇಶದಲ್ಲಿ ಈ ರಾಷ್ಟ್ರಕ್ಕಾಗಿ ಯಾರ್ಯಾರು ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಬಲಿದಾನ ಕೊಟ್ಟಿದ್ದಾರೆ, ರಕ್ತ ಸುರಿಸಿದ್ದಾರೆ, ಈ ತ್ರಿವರ್ಣ ಧ್ವಜದ ಗೌರವಕ್ಕಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಶಾಂತಿಯುತವಾಗಿ ಸುಮಾರು ಚಳವಳಿ ನಡೆದು 200 ವರ್ಷಗಳಿಗಿಂತಲೂ ಜಾಸ್ತಿ ರಾಷ್ಟ್ರ ಪರಕೀಯರ ಆಡಳಿತದಲ್ಲಿತ್ತು, ಅಂಗ್ರೇಜರ ಆಡಳಿತದಲ್ಲಿತ್ತು. ಆ ವಿರುದ್ಧ ಹೋರಾಟ ಮಾಡಿ, ಸಂಘರ್ಷ ಮಾಡಿ, ಚಳವಳಿ ಮಾಡಿ, ಜೈಲಿಗೆ ಹೋಗಿ ಇವತ್ತು ತ್ಯಾಗ ಮಾಡಿ ರಕ್ತ ಕೊಟ್ಟು ಇವತ್ತು ಅನೇಕ ಜನ ಹುತಾತ್ಮರಾಗಿದ್ದಾರೆ. ನಮಗೆ ಇವತ್ತು ಬಂಧನದಿಂದ ಮುಕ್ತಗೊಳಿಸಲಾಗಿದೆ. ನಾವು ನಮ್ಮದೇ ಆದಂತಹ ಆಡಳಿತ ನಡೆಸ್ತಾ ಇದ್ದೇವೆ. ಅದಕ್ಕೆ ಈ ವೇದಿಕೆ ಮುಖಾಂತರ ಈ ರಾಷ್ಟ್ರಕ್ಕಾಗಿ ಹೋರಾಟ ಮಾಡಿ, ತ್ಯಾಗ ಮಾಡಿ, ಬಲಿದಾನ ಮಾಡಿದಂತ ಎಲ್ಲ ಇವತ್ತೇನು ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ರವರು, ತಾತ್ಯಾ ಟೋಪಿ ಅವರು, ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇವತ್ತೇನು ಅನೇಕ ಜನ ಸುಭಾಷ್ ಚಂದ್ರ ಬೋಸ್ ರವರು, ಭಗತ್ ಸಿಂಗ್ ರವರು, ಚಂದ್ರಶೇಖರ್ ಆಜಾದ್ ರವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇನ್ನಿತರ ಇನ್ನೂ ಅನೇಕ ಸುಮಾರು ಜನ, ಅಸಂಖ್ಯಾತ ಜನ ಇವತ್ತು ರಾಷ್ಟ್ರಕ್ಕಾಗಿ ಬಲಿದಾನ ಕೊಟ್ಟಿದ್ದಾರೆ. ಜಲಿಯನ್ ವಾಲಾ ಬಾಗ್ ಅಂತ ಹತ್ಯಾಕಾಂಡ ಆಗಿದೆ, ಗೋಧ್ರಾ ಅಂತ ಹತ್ಯಾಕಾಂಡ ಆಗಿದೆ. ಅಲ್ಲೆಲ್ಲ ಇವತ್ತು ಏನು ತ್ಯಾಗ ಮಾಡಿದಂತವರೆಲ್ಲರಿಗೆ ಇವತ್ತು ಸ್ಮರಿಸುತ್ತಾ, ಏನಿವತ್ತು ನಮಗೆ ಇಡೀ ವಿಶ್ವಕ್ಕೆ ಮಾದರಿಯಾದಂತಹ ಸಂವಿಧಾನ ಇವತ್ತೇನು ಡಾಕ್ಟರ್ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿ ಜಗತ್ತಿನಲ್ಲಿರುವಂತಹ ಎಲ್ಲ ಸಂವಿಧಾನದ ಅಧ್ಯಯನ ಮಾಡಿ ಇವತ್ತು ಈ ದೇಶದಲ್ಲಿ ಏನು ಅನೇಕ ಜಾತಿ, ಅನೇಕ ಭಾಷೆ, ಅನೇಕ ಧರ್ಮದ ಏನ್ ಜನ ಇದ್ದಾರೆ, ಈ ದೇಶವನ್ನು ಒಗ್ಗೂಡಿಸುವಂತ ದೃಷ್ಟಿಯಿಂದ ಇವತ್ತು ಮುಂಬರುವಂತಹ ದಿನಮಾನಗಳಲ್ಲಿ ದೂರದರ್ಶಿತ್ವ ಇಟ್ಕೊಂಡು ಎಲ್ಲಾ ಸಂಕಷ್ಟಗಳಿಗೆ, ಸಮಸ್ಯೆಗಳಿಗೆ ನಮ್ಮ ಸಂವಿಧಾನದಲ್ಲಿ ಇವತ್ತು ಅದಕ್ಕೆ ಪರಿಹಾರ ಇದೆ. ಆ ರೀತಿಯಲ್ಲಿ 2 ವರ್ಷ 11 ತಿಂಗಳು 17 ದಿವಸ ಎಲ್ಲರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಇಡೀ ಜಗತ್ತಿಗೆ ಮಾದರಿಯಾದಂತ ಆದರ್ಶವಾದಂತ ಏನ್ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೇನು ಆಡಳಿತ ಮಾಡ್ತಾ ಇದ್ದೇವೆ, ಈಗಾಗಲೇ ಸಂವಿಧಾನದ ಒಂದು ಪೀಠಿಕೆಯನ್ನು ಓದಿದ್ದೇವೆ. ಅದರಲ್ಲಿ ಇವತ್ತು ನಾವು ಹೇಳ್ತೇವೆ, ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನುವಂಥದ್ದು, ವಿವಿಧತೆಯಲ್ಲಿ ಏಕತೆ, ಬಹುತ್ವ ಅದೇ ನಮ್ಮ ಶಕ್ತಿ. ಇವತ್ತೆಲ್ಲರಿಗೂ ಈ ದೇಶದಲ್ಲಿರುವಂತವರಿಗೆ ಸಾಮಾಜಿಕ ಒಂದು ರೀತಿಯಲ್ಲಿ ನ್ಯಾಯ ಅವರಿಗೆ ಸಿಗಬೇಕು, ಆರ್ಥಿಕ ನ್ಯಾಯ ಸಿಗಬೇಕು, ರಾಜಕೀಯ ನ್ಯಾಯ ಸಿಗಬೇಕು. ಜೊತೆಯಲ್ಲಿ ಇಲ್ಲಿ ಯಾರು ಇಲ್ಲಿನ ನಿವಾಸಿಗಳಿಗೆ ಯಾರೆಲ್ಲೇ ಬೇಕಾದ್ರೂ ವಾಸ ಮಾಡಬಹುದು, ಯಾವುದೇ ವ್ಯಾಪಾರ ಮಾಡಬಹುದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಇವತ್ತು ಸರ್ಕಾರದ ನಿರ್ಣಯಗಳನ್ನು ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡಲಿಕ್ಕೆ, ಇವತ್ತು ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲದಕ್ಕೂ ಇವತ್ತು ಅವಕಾಶ ಇದೆ. ಯಾವುದೇ ಮಾಧ್ಯಮಗಳು, ಪತ್ರಿಕೆಗಳು ಎಲ್ಲಿ ಬೇಕು ಅಲ್ಲಿ ಪ್ರಾರಂಭ ಮಾಡಬಹುದು. ಹೀಗಾಗಿ ಇಂಥ ಏನು ತಮ್ಮ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಬಹುದು, ಅದರ ಜೊತೆಯಲ್ಲಿ ತಮ್ಮ ತಮ್ಮ ಧರ್ಮದ ಆಚರಣೆ ಮಾಡಬಹುದು. ಇವತ್ತು ಯಾವುದೇ ರೀತಿಯಲ್ಲಿ ಸ್ಥಾನಮಾನಗಳಲ್ಲಿ ಯಾವುದೇ ಏರುಪೇರುಗಳಲ್ಲ, ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನುವಂಥದ್ದು ತಮ್ಮ ಪ್ರತಿಯೊಬ್ಬರು ಗೌರವಯುತವಾದಂತ ಜೀವನವನ್ನು ಸಾಗಿಸಲಿಕ್ಕೆ ಸಂಪೂರ್ಣವಾದಂತ ಒಂದು ಅಧಿಕಾರ ಇದೆ. ಅಧಿಕಾರದ ಜೊತೆಯಲ್ಲಿ ಇವತ್ತೇನು ಜವಾಬ್ದಾರಿಗಳಿದ್ದಾವೆ, ಅಧಿಕಾರ ಇದೆ ಅಂತ ಹೇಳಿ ತಿಳ್ಕೊಂಡು ನಾವು ಬೇರೆಯವರಿಗೆ ಕಿರುಕುಳ ಕೊಡುವಂಥದ್ದು ಮತ್ತೊಂದು ಮಾಡಲಿಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆ ಇವತ್ತು ಅದನ್ನು ಕಾಪಾಡಿಕೊಂಡು ಸಹೋದರತ್ವ, ಸಹಬಾಳ್ವೆಯ ತಳಹದಿಯ ಮೇಲೆ ಸುಂದರವಾದಂತಹ ಭವ್ಯವಾದಂತಹ ಸಮಾಜ ನಿರ್ಮಾಣ ಆಗಬೇಕು. ಎಲ್ಲಿ ಇವತ್ತು ಅಸಮಾನತೆ ಇರಬಾರದು ಅನ್ನುವಂಥದ್ದು. ಆ ರೀತಿಯಲ್ಲಿ ಏನ್ ನಮ್ಗೆ ಸಂವಿಧಾನ ಇವತ್ತು ರಚನೆ ಆಗಿದೆ, ಅದರ ಪ್ರಕಾರ ನಡೀತಾ ಇದ್ದೇವೆ. ಇವತ್ತು 74 ವರ್ಷಗಳಲ್ಲಿ ಭಾರತ ರಾಷ್ಟ್ರ ಬಹಳಷ್ಟು ಪ್ರಗತಿಯನ್ನು ಸಾಧಿಸಿದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ರಂಗದಲ್ಲಿ, ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ, ಕೃಷಿಯಲ್ಲಿ, ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲಿ ನೋಡಿ ನೀವು. ಕೆಲವೊಂದು ಜನ ಹೇಳ್ತಾರೆ, ಹಿಂದೆ ಏನಾಗಿದೆ 60 ವರ್ಷ, 65 ವರ್ಷ ಆಲೋಚನೆ ಮಾಡಿ. ಯಾಕೆಂದ್ರೆ ಮಕ್ಕಳಿಗೆ ಇವತ್ತು ಇತಿಹಾಸ ಅರಿತುಕೊಳ್ಬೇಕು. ಯಾರು ಇತಿಹಾಸ ಅರಿತುಕೊಳ್ಳೋದಿಲ್ಲ, ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಂತಹ ಸಂದರ್ಭದಲ್ಲಿ ಇವತ್ತು ದೇಶದಲ್ಲಿ ಇರುವಂತ ಎಲ್ಲಾ ಸಂಪತ್ತು ಬ್ರಿಟಿಷರು ಲೂಟಿ ಹೊಡೆದಿದ್ರು, ಲೂಟಿ ಏನು ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಏನ್ ನಮ್ಮಲ್ಲಿ ಇರುವಂತ ಎಲ್ಲಾ ರೀತಿಯಲ್ಲಿ ಸಾಕ್ಷರತೆ ಇದ್ದಿಲ್ಲ, ಅಂಧಕಾರ ಇತ್ತು, ಇವತ್ತು ಬಡತನ ಇತ್ತು, ಹಸಿವು ಇತ್ತು, ಅಸ್ಪೃಶ್ಯತೆ ಇತ್ತು, ದೌರ್ಜನ್ಯ ಇತ್ತು. ಇವತ್ತೆಲ್ಲಾ ಕಡೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ರಾಷ್ಟ್ರದಲ್ಲಿ ಅಂದಿನ ರಾಷ್ಟ್ರೀಯ ನಾಯಕರುಗಳು ಏನು ಈ ರಾಷ್ಟ್ರವನ್ನು ಒಗ್ಗೂಡುವಂತಹ ದೃಷ್ಟಿಯಿಂದ ಸುಮಾರು ಹರಿದು ಹಂಚಿ ಹೋಗಿದ್ದಂತ ಭಾರತವನ್ನು.
ಜನಪ್ರಿಯ ಯೂಟ್ಯೂಬರ್ ಅರುಣ್ ಬಿಗ್ ಬಾಸ್ನಲ್ಲಿ ಬಿಗ್ ಅಭಿಮಾನಿಗಳೊಂದಿಗೆ ಭಾಗವಹಿಸಿದ್ದರು. ಅವರು ಪ್ರದರ್ಶನದಲ್ಲಿ ಅನೇಕ ನಿಕಟ ಸಂಬಂಧಗಳನ್ನು ಮಾಡಿಕೊಂಡಾಗ ಅವರು ಅನೇಕ ಭಾವನಾತ್ಮಕ ಕುಸಿತಗಳನ್ನು ಸಹ ಕಂಡರು. ಅನರ್ಹ ಸ್ಪರ್ಧಿ ಎಂದು ಕರೆಯುವುದರಿಂದ ಹಿಡಿದು ಟಾಪ್ 6ರಲ್ಲಿ ಸ್ಥಾನ ಪಡೆಯುವವರೆಗೂ ಅವರ ಪ್ರಯಾಣವು ನಿಜವಾಗಿಯೂ ಸ್ಫೂರ್ತಿದಾಯಕವಾಗಿದೆ. ಇಲ್ಲಿದೆ ನೋಡಿ ಅಚಾನಕ್ ಭಯಾನಕ್ ಪ್ರವೇಶ. ಅರುಣ್ ಶ್ರೀಕಾಂತ್ ಮಾಶೆಟ್ಟಿ ಆಕ ಅಚಾನಕ್ ಭಯಾನಕ್ ಅವರು ಯೂಟ್ಯೂಬ್ ಮತ್ತು ವ್ಲಾಗರ್ ಆಗಿದ್ದು, ಅವರು ಸಾಮಾನ್ಯವಾಗಿ ಗೇಮಿಂಗ್ ವಿಡಿಯೋಗಳನ್ನು ಪೋಸ್ಟ್ ಮಾಡುತ್ತಾರೆ. ಯೂಟ್ಯೂಬರ್ ಕಾರ್ಯಕ್ರಮಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟರು ಮತ್ತು ಅವರ ವೃತ್ತಿ ಜೀವನ ಶೈಲಿ, ಹೋಸ್ಟ್ ಸಲ್ಮಾನ್ ಖಾನ್ ಮೇಲಿನ ಪ್ರೀತಿ ಮತ್ತು ಹೆಚ್ಚಿನವುಗಳ ಬಗ್ಗೆ ತೆರೆದುಕೊಂಡರು. ಬಿಗ್ ಬಾಸ್ ಹಿಂದಿ ಸೀಸನ್ 17ರ ಸ್ಪರ್ಧಿ ಬೀದರ್ ಮೂಲದ ಅರುಣ್ ವಿಜಯ ಸಾಧಿಸಲಿ ಎಂದು ಬೀದರ್ ನಗರದ ಪಾಪನಾಶ್ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ನಾಗರಾಜ್ ಜೋಗಿ, ನಮ್ಮ ಕನ್ನಡಿಗ, ನಮ್ಮ ಬೀದರ್ ಯುವಕ ಅರುಣ್ ಮಾಶೆಟ್ಟಿ ಬಿಗ್ ಸ್ಪರ್ಧಿ ಆಗಿದ್ದು ಸಂತಸವಾಗಿದೆ. ಅವನ ಸಾಧನೆ ಬೀದರ್ ಹಾಗೂ ಕರ್ನಾಟಕಕ್ಕೆ ಹೆಮ್ಮೆಯ ವಿಷಯ. ಅರುಣ್ ಆಟ ಎಲ್ಲರಿಗೂ ಇಷ್ಟವಾಗುತ್ತಿದೆ. ಅರುಣ್ ಬಿಹೇವಿಯರ್ ಕೂಡ ಎಲ್ಲರಿಗೂ ಇಷ್ಟವಾಗಿದೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಸಲ್ಮಾನ್ ಖಾನ್ ಅವರು ಅರುಣ್ ಅವರ ಕೈ ಎತ್ತುವ ಮೂಲಕ ಟ್ರೋಫಿಯನ್ನು ಅರುಣ್ ಗೆಲ್ಲಬೇಕೆಂದು ಪಾಪನಾಶ್ ದೇವಸ್ಥಾನದಲ್ಲೂ ವಿಶೇಷ ಪೂಜೆ ಸಲ್ಲಿಸಿ. ಸ್ಟಾರ್ NK star ಹಾಗೂ ಮಲ್ಲಿಕ್ ವಡ್ಡೆ ಮಾತನಾಡಿ, ನಮ್ಮ ಬೀದರ್ ಜಿಲ್ಲೆಯ ಅರುಣ್ ಹಿಂದಿ ಬಿಗ್ ಬಾಸ್ನಲ್ಲಿ ಸ್ಪರ್ಧೆಯಾಗಿದ್ದು ಕರ್ನಾಟಕ ಹಾಗೂ ಬೀದರ್ಗೆ ಹೆಮ್ಮೆಯ ವಿಚಾರ. ಒಬ್ಬ ಯೂಟ್ಯೂಬರ್ ಆಗಿ ಬಿಗ್ ಬಾಸ್ ಹಿಂದಿ ಮೆಟ್ಟಲೇರಿದ್ದು ಖುಷಿಯ ಸಂಗತಿ. ಜೊತೆಗೆ ಬಿಗ್ ಟ್ರೋಫಿ ಗೆದ್ದು ತರಲಿ ಎಂಬುದು ನಮ್ಮೆಲ್ಲರ ಆಶಯ ಎಂದರು.
ಅರುಣ್ ಬಾಯ್ ಬೋಲ್ತೆ.
ಅಚಾನಕ್ ಬರ್ತಾರ, ಭಯಾನಕ್ ಮಾಡ್ತಾರ.
ನಾನು ನಿಮ್ಮ ನಾಗರಾಜ್ ಜೋಗಿ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಬಿಗ್ ಬಾಸ್ ಸೀಸನ್ 17ನಲ್ಲಿ ನಮ್ಮ ಬೀದರ್ನ ಹುಡುಗ, ನಮ್ಮ ಕನ್ನಡಿಗ ಅರುಣ್ ಮಾಶೆಟ್ಟಿ ಬಿಗ್ ಬಾಸ್ ಸೀಸನ್ 17ನಲ್ಲಿದ್ದಾರೆ. ಅದರಲ್ಲೂ ಕೂಡ ಗ್ರ್ಯಾಂಡ್ ಫಿನಾಲೆಯಲ್ಲಿದ್ದಾರೆ. 28ನೇ ತಾರೀಕು ಗ್ರ್ಯಾಂಡ್ ಫಿನಾಲೆ ಇದ್ದು, ಸೊ ನಮ್ಮ ಬೀದರ್ ಹಾಗೂ ಕರ್ನಾಟಕ ಜನತೆ ನಿಜವಾಗ್ಲೂ ತುಂಬಾ ಸಪೋರ್ಟ್ ಮಾಡಿದಿರಿ. ಆಮೇಲೆ ನಮ್ಮ ಅರುಣೊಂದು ಮಾತೃಭಾಷೆ ಕನ್ನಡ. ಅರುಣ್ ಅವ್ರ ತಾಯಿ, ಅವ್ರ ತಾತ ಎಲ್ಲ ಇಲ್ಲಿ ಗೌಂಡ್ಗ ಅವರು. ಸೊ ಅವರು ಹೈದರಾಬಾದಲ್ಲಿ ವಾಸಿಯಾಗಿದ್ದಾರೆ. ವಿಶೇಷವಾಗಿ ಅರುಣ್ ಒಬ್ಬ ಯೂಟ್ಯೂಬರ್ ಆಗಿ ಇವತ್ತು ಅವ್ರು ಮಾಡಿರುವಂಥ ಸಾಧನೆ ನೋಡಿ ನಿಜವಾಗ್ಲೂ ನಮ್ಮ ಜೊತೆಯಲ್ಲಿರುವಂಥ ಎಲ್ಲ ಯಂಗ್ಸ್ಟಾರ್ಗಳು ತುಂಬ ಖುಷಿಪಟ್ಟು ಅವರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ನಮ್ಮ ಮಲಿಕ್ ಅವರು ನಮ್ಮ ಇವರೆಲ್ಲರನ್ನ ಜೋಡಿಸಿ ಇವತ್ತೊಂದು ಈ ಒಂದು ದೇವ್ರ ಹತ್ರ ಒಂದು ಪೂಜೆ ಮಾಡುವಂಥ ಕಾರ್ಯಕ್ರಮ. ಯಾಕೆಂದರೆ ಇವತ್ತಿನ ಒಂದು ಯುವ ಪೀಳಿಗೆ ಒಂದು ದೊಡ್ಡ ಮಟ್ಟದಲ್ಲಿ, ಅಂದರೆ ಒಂದು ಹಿಂದಿ ಬಿಗ್ ಬಾಸ್ನಲ್ಲಿ ಹೋಗಿದ್ದಾರೆ, ಫೈನಲ್ಗೆ ಹೋಗಿದ್ದಾರೆ ಅಂದರೆ ನಿಜವಾಗ್ಲೂ ಇವರೆಲ್ಲರಿಗೂ ಒಂದು ಇನ್ಸ್ಪಿರೇಷನ್ ಆಗಿದೆ, ನಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಮತ್ತು ಅರುಣ್ ಆಟ ಆಡಿರುವಂಥ ಬಿಗ್ ಬಾಸಲ್ಲಿ ಎಷ್ಟು ಅವನ ನೇಚರು ಮತ್ತು ಅವನ ಆಟ ಎಲ್ಲರೂ ಬಿಗ್ ಬಾಸ್ಗೆ ವಿಶೇಷವಾಗಿ ತುಂಬ ಇಷ್ಟ ಆಗಿದೆ. ಆಮೇಲೆ ನಮ್ಮ ಅರುಣನ ಒಂದು ಸ್ಲ್ಯಾಂಗ್, ಆ ಸ್ಲ್ಯಾಂಗ್ ತುಂಬ ಇಷ್ಟ ಆಗಿದೆ, ನಮ್ಮ ಹೈದರಾಬಾದಿ ಸ್ಲ್ಯಾಂಗು. ಅದರಲ್ಲಿ ಕನ್ನಡ, ಅವರ ವೈಫು ಮತ್ತು ಮಗು ಬಂದಾಗ ಅವನು ಬಾ ಮಗ ಬಾ ನನ್ ಕೂಸು ಅಂತ ಎಷ್ಟು ಕನ್ನಡದಲ್ಲಿ ಎಷ್ಟು ಆತ್ಮೀಯತೆಯಾಗಿ, ಆಮೇಲೆ ಎಷ್ಟೊಂದು ಭಾವನಾತ್ಮಕವಾಗಿ ಅವನು ನಡ್ಕೊಂಡಿದ್ದ. ಆಮೇಲೆ ಅವನ ನೇಚರ್ ಹುಡುಗಿರ ವಿಚಾರದಲ್ಲಿ ಅರುಣ್ ಎಷ್ಟು ಹೆಂಗಿದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಗೊತ್ತಾಗಿದೆ. ಅಲ್ಟಿಮೇಟ್ಲಿ ಇವತ್ತು ನಾವಿಲ್ಲಿ ಬಂದು ಪಾಪನಾಶ್ ದೇವಸ್ಥಾನ ಹತ್ರ ಪೂಜೆ ಮಾಡಿರುವಂಥ ಉದ್ದೇಶ, ನಮ್ಮ ಅರುಣು ಒಂದು ಕೈ ಸಲ್ಮಾನ್ ಖಾನ್ ಕೈಲಿ ಇದ್ದು ಆ ಕೈ ಮೇಲೆ ಬರಲಿ, ವಿನ್ ಆಗಲಿ, ಟ್ರೋಫಿ ಗೆದ್ದು ನಮ್ಮ ಬೀದರ್ ಮತ್ತು ಹೈದರಾಬಾದ್ ತರಲಿ ಅಂತ ನಮ್ಮೆಲ್ಲರ ಆಸೆ. ಆ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಅರುಣ್ ಭಾಯ್ ಬೋಲ್ತೆ.
ಟ್ರೋಫಿ ಜೀತ್ ಕೆ ಲಾತೆ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ NK star ಬೀದರ್ಲಿಂದ, ಕರ್ನಾಟಕ ಕಿರೀಟ ಬೀದರ್ಲಿಂದ ಅರುಣ್ ಭಾಯ್ ಅಚಾನಕ್ ಭಯಾನಕ್ ಅಂತ ಬಿಗ್ ಬಾಸ್ ಸೀಸನ್ 17ಗೆ ಫೈನಲಿ ಸೆಲೆಕ್ಟ್ ಆಗಿದ್ದಾರೆ. ಸೊ ಫ್ರೆಂಡ್ಸ್, ಬೀದರ್ಲಿಂದ ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿರಿ, ವೋಟ್ ಮಾಡಿರಿ friends. Thank you so much.
ಅಂತ ಈ ಪಾಪನಾಶ್ ಗುಡಿಯಲ್ಲಿ ಇವತ್ತು ಉದ್ದೇಶ ಏನಂದ್ರೆ, ಬೀದರ್ನವರೇ ಆದ ಹೈದರಾಬಾದ್ ನಿವಾಸಿ ಆದ ಶ್ರೀ ಅರುಣ್ ಮಾಶೆಟ್ಟಿ ಎಂಬವರು ಬಿಗ್ ಬಾಸ್ನಲ್ಲಿ ಫೈನಲಿಸ್ಟ್ ಆಗಿದ್ದಾರೆ. ಸುಮಾರು 17 ಜನ ಬಿಗ್ ಬಾಸ್ ಸ್ಪರ್ಧಿಯರಿದ್ದರು. ಅದರಲ್ಲಿ 5 ಜನ ಸೆಲೆಕ್ಟ್ ಆಗಿದ್ದಾರೆ. 100 ದಿನ ಒಳಗಡೆ ಉಳಿದು ಸ್ಟ್ರಗಲ್ ಮಾಡಿ ಇವತ್ತಿನ ದಿವಸ ಫೈನಲ್ಗೆ ಬಂದಿದ್ದಾರೆ. ಈ ಪಾಪನಾಶ್ ಗುಡಿಯಲ್ಲಿ ಇವತ್ತು ಅವ್ರಿಗೋಸ್ಕರ ಪೂಜೆ ಮಾಡಿ, ಆರತಿ ಮಾಡಿ, ಅವ್ರು ಫೈನಲಲ್ಲಿ ಗೆದ್ದಬೇಕಂತೇಳಿ ಬೀದರ್ ಜನ ಹಾಗೂ ಹೈದ್ರಾಬಾದ್ ಜನ, ಇಡೀ ಕರ್ನಾಟಕ ಜನತೆ ಆಸೆ ಇದೆ. ಸೊ ಅದಕ್ಕೋಸ್ಕರ ನಮ್ಮ ಹೋಲ್ ಟೀಮ್ ಆಗಲಿ ಇವತ್ತು ಬಂದು ಪಾಪನಾಶ್ ಗುಡಿಯಲ್ಲಿ ಪೂಜೆ ಮಾಡಿ, ಅವ್ರಿಗೆ ಆರತಿ ಮಾಡಿ ಗೆದ್ದಬೇಕಂತ ಆಶಿಸಿ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದ.
ಅರುಣ್ ಭಾಯ್ ಬೋಲ್.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಿಲ್ಲಾಡಳಿತದಿಂದ ವಿವಿಧ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿರುವ ಮಹನೀಯರಿಗೆ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಗೌರವ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತದೆ. ಜನವರಿ 26ರಂದು ಇಲ್ಲಿಯ ನೆಹರು ಕ್ರೀಡಾಂಗಣದಲ್ಲಿ ನಡೆದ 75ನೇ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ವಿದ್ಯುನ್ಮಾನ ಕ್ಷೇತ್ರದ ಪಬ್ಲಿಕ್ ಟಿವಿ ಜಿಲ್ಲಾ ಛಾಯಾಗ್ರಾಹಕ ಆಸೀಫ್ ತಂದೆ ಜಮೀರುದ್ದೀನ್, ಪತ್ರಿಕಾ ಕ್ಷೇತ್ರದಿಂದ ಸುಧಾರಾಣಿ ಜಯಕುಮಾರ್, ಸಾಹಿತ್ಯ ಕ್ಷೇತ್ರದಿಂದ ಜಯದೇವಿ ರವೀಂದ್ರ ಕುಮಾರ್, ಕ್ರೀಡಾ ಕ್ಷೇತ್ರದಿಂದ ಕುಮಾರಿ ಎಸ್ತರ್ ರಾಣಿ ತಂದೆ ತಿಮೋನ್, ಪುಷ್ಪಕ ನೀಲವಾಡ ಸೇರಿದಂತೆ ಇತರರನ್ನು ಸನ್ಮಾನಿಸಲಾಯಿತು.
ಸಾಧಕರು ಸಿದ್ಧ ಇರಬೇಕು. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಯನ್ನು ಮಾಡುವುದರ ಮೂಲಕ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿರುವಂತಹ ಮಹನೀಯರಿಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಗಣ್ಯರು ಸೇರಿ ಸತ್ಕಾರವನ್ನು ಮಾಡ್ತಿದ್ದಾರೆ. ತಮ್ಮ ಸಾಧನೆಗಳ ಮೂಲಕ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿರುವಂತಹ ಈ ಮಹನೀಯರಿಗೆ ತಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು. ಇವರೆಲ್ಲ ಸಾಧನೆ ಜಿಲ್ಲೆಯ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮುಂದಿನ ಸಾಧಕರು ಸಿದ್ಧ ಇರಬೇಕು. ಅಸೀಫ್ ಜಮೀರುದ್ದೀನ್ ಅವರಿಗೆ, ಸುವರ್ಣ ಕಾಶೆಟ್ಟಿ ಅವರಿಗೆ, ಸುಭಾಷ್ ಕೆರಸೂರ್ ಅವರಿಗೆ, ಕಾಶಿಲಿಂಗ ಅಗ್ರಹಾರ ಅವರಿಗೆ ಮತ್ತು ಲೋಕನಾಥ್ ತಂದೆ ಶಿವಶರಣಪ್ಪ ಕುಂಬಾರ್ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಅಭಿನಂದನೆಗಳು ಜಿಲ್ಲಾಡಳಿತ ಬೀದರ್ನ ಪರವಾಗಿ ಸಲ್ಲಿಸುತ್ತೇನೆ. ದಯವಿಟ್ಟು.